ಕಾರವಾರದ ಪತ್ರಕರ್ತ ಸಂದೀಪ್ ಸಾಗರ್ಗೆ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪ್ರದಾನ. ಕಂದಾಯ ಭೂಮಿ ಇದ್ದವರಿಗೆ ಅರ್ಜಿ ಪರಿಶೀಲನೆ ಕೈಬಿಟ್ಟಿರುವುದಕ್ಕೆ ಕಾನೂನು ಮಾನ್ಯತೆ ಇಲ್ಲ, ಅತಿಕ್ರಮಣದಾರರ ನಾಯಕ ರವೀಂದ್ರ ನಾಯ್ಕ್. ಮನೆಗಳ್ಳತನ ಮಾಡಿ ಪೊಲೀಸರಿಗೆ ಸಿಕ್ಕಿಬಿದ್ದ ಮನೆಹಾಳ್ ಕಳ್ಳರು. ಮನುಷ್ಯನಿಗೆ ಛಲ ಬೇಕು, ಛಲದ ಹಿಂದೆ ಗುರಿ ಇರಬೇಕು. ನಿವೃತ್ತ ಯೋಧ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಪಟು ಕಾಶಿನಾಥ್ ನಾಯ್ಕ್. ಇಸ್ಪೇಟ್ ಅಡ್ಡೆ ಮೇಲೆ ದಾಳಿ, ಓರ್ವನ ಬಂಧನ, ನಗದು ಮತ್ತು ಮೂರು ಬೈಕ್ಗಳನ್ನು ವಶಕ್ಕೆ ಪಡೆದ ಪೊಲೀಸರು. ಸೇನೆಯಿಂದ ನಿವೃತ್ತಿ ಹೊಂದಿದ್ದ ಅಂತಾರಾಷ್ಟ್ರೀಯ ಕ್ರೀಡಾಪಟುವಿಗೆ ಶಿರಸಿಯಲ್ಲಿ ಅದ್ದೂರಿ ಸ್ವಾಗತ. ಜಿದ್ದಾಜಿದ್ದಿನ ಟಗರು ಕಾಳಗದಲ್ಲಿ ದ್ವಿತೀಯ ಸ್ಥಾನ ಪಡೆದುಕೊಂಡ ಶಿರಸಿ ಸುಲ್ತಾನ. ಗೋವಾ ಕನ್ನಡ ಸಂಘದಿಂದ ಕರುನಾಡ ಸಾಂಸ್ಕೃತಿಕ ರಾಯಭಾರಿ ಪ್ರಶಸ್ತಿ ಪಡೆದ ಕದಂಬ ರತ್ನಾಕರ ಹಾಗೂ ಕರುನಾಡ ಕೋಗಿಲೆ ಪ್ರಶಸ್ತಿ ಪಡೆದ ದಿವ್ಯಾ. ಉತ್ತರ ಕನ್ನಡ ನ್ಯೂಸ್ ಫಸ್ಟ್ ಜಿಲ್ಲಾ ವರದಿಗಾರ ಸಂದೀಪ್ ಸಾಗರ್ಗೆ ಕರ್ನಾಟಕ ಮಾಧ್ಯಮ ಅಕಾಡೆಮಿ ನೀಡುವ 2024ನೇ ಸಾಲಿನ ವಾರ್ಷಿಕ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಬೆಂಗಳೂರಿನ ಜೆಎನ್ ಟಾಟಾ ಮೆಮೋರಿಯಲ್ ಹಾಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಾರ್ತಾ ಇಲಾಖೆ ಆಯುಕ್ತರಾದ ಹೇಮಂತ್ ನಿಂಬಾಳ್ಕರ್, ಮುಖ್ಯಮಂತ್ರಿ ಮಾಧ್ಯಮ ಕಾರ್ಯದರ್ಶಿ ಕೆ ಪ್ರಭಾಕರ್, ಮಾಧ್ಯಮ ಅಕಾಡೆಮಿ ಅಧ್ಯಕ್ಷ ಆಯುಷ ಖಾನ್ ಪ್ರಶಸ್ತಿ ನೀಡಿ ಗೌರವಿಸಿದರು. ನ್ಯೂಸ್ ಫಸ್ಟ್ ಉತ್ತರ ಕನ್ನಡ ಜಿಲ್ಲಾ ವರದಿಗಾರ ಹಾಗೂ ನುಡಿಜೇನು ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾಗಿರುವ ಸಂದೀಪ್ ಸಾಗರ್ ಮೂಲತಃ ಶಿವಮೊಗ್ಗ ಜಿಲ್ಲೆಯವರಾಗಿದ್ದು, ಉತ್ತರ ಕನ್ನಡ ಜಿಲ್ಲೆಗೆ TV9 ಸುದ್ದಿ ಸಂಸ್ಥೆಯ ಜಿಲ್ಲಾ ವರದಿಗಾರರಾಗಿ 2012ಕ್ಕೆ ಬಂದಿದ್ದರು. 2020ರವರೆಗೆ TV9 ಜಿಲ್ಲಾ ವರದಿಗಾರರಾಗಿ ಸೇವೆ ಸಲ್ಲಿಸಿದ್ದು, 2020ರಿಂದ ನ್ಯೂಸ್ ಫಸ್ಟ್ ಜಿಲ್ಲಾ ವರದಿಗಾರರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ ರಾಜ್ಯಕ್ಕೆ ಅನೇಕ ಉತ್ತಮ ಪತ್ರಕರ್ತರನ್ನು ನೀಡಿದೆ. ಆದರೆ ಜಿಲ್ಲೆಯಲ್ಲಿ ಹುಟ್ಟಿ ಬೆಂಗಳೂರಿನಲ್ಲಿ ಕೆಲಸ ಮಾಡುವವರಿಗೆ ಮಾತ್ರ ಪ್ರಶಸ್ತಿ ಸಿಗುತ್ತಿದ್ದವು. ಈ ಬಾರಿ ಕಾರವಾರದಂತಹ ಗಡಿಯಲ್ಲಿ ಕೆಲಸ ಮಾಡುವವರನ್ನ ಗುರುತಿಸಿ ಪ್ರಶಸ್ತಿ ನೀಡಿದ್ದು ನನಗೆ ಖುಷಿ ತಂದಿದೆ ಎಂದರು.
ಕಂದಾಯ ಭೂಮಿ ಇದ್ದವರಿಗೆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿದ ಫಲಾನುಭವಿಗಳನ್ನು ಅರ್ಜಿ ಮಂಜೂರಿ ಪರಿಶೀಲನಾ ಸಮಿತಿಯಿಂದ ಕೈಬಿಡಲು ರಾಜ್ಯ ಸರ್ಕಾರದ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಸೂಚಿಸಿದ ಟಿಪ್ಪಣಿಗೆ ಕಾನೂನು ಮಾನ್ಯತೆ ಇಲ್ಲವೆಂದು ರಾಜ್ಯ ಅರಣ್ಯ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ ಅಭಿಪ್ರಾಯ ವ್ಯಕ್ತಪಡಿಸಿ ಸಚಿವರ ಕಾನೂನು ಬಾಹಿರ ಟಿಪ್ಪಣಿಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಯಾವುದೇ ಮಾನ್ಯತೆಗಳಿಲ್ಲ. ಈ ಟಿಪ್ಪಣಿಯನ್ನು ಅತಿ ಶೀಘ್ರದಲ್ಲಿ ಕೈ ಬಿಡಬೇಕು ಅಂತ ಹೇಳಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿ ಸಲ್ಲಿಸಿದಂಥ ಅರಣ್ಯವಾಸಿಗಳ ಬಗ್ಗೆ ಆಗಲಿ, ಅರಣ್ಯ ಹಕ್ಕು ಕಾಯ್ದೆ ಬಗ್ಗೆ ಆಗಲಿ ಪರಿಶೀಲನೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಬುಡಕಟ್ಟು ಮಂತ್ರಾಲಯವೇ ನಿರ್ದೇಶನ ಕೊಡಬೇಕು, ನಿಯಮವನ್ನು ಜಾರಿಗೆ ಮಾಡಬೇಕು, ಅದನ್ನು ಪರಿಶೀಲನೆ ಮಾಡಬೇಕು. ಕೇಂದ್ರ ಸರ್ಕಾರದ ನಿಯಮ ಪರಿಶೀಲನೆ ಕಾನೂನಡಿಯಲ್ಲಿ ರಾಜ್ಯ ಅರಣ್ಯ ಭೂಮಿ ಹಕ್ಕು ಮೇಲ್ವಿಚಾರಣಾ ಸಮಿತಿಯು ಈ ಒಂದು ವಿಷಯವನ್ನು ಪರಿಶೀಲನೆ ಮಾಡಲಿಕ್ಕೆ ಅವಕಾಶಗಳಿದೆ. ಯಾವುದೇ ಕಾರಣಕ್ಕೆ ಅರಣ್ಯ ಹಕ್ಕು ಕಾಯ್ದೆಯ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಲಾಗಲು ಸೂಚನೆಯನ್ನು ಕೊಡಲಿಕ್ಕೆ, ನಿರ್ದೇಶನ ಕೊಡಲಿಕ್ಕೆ, ಮಾರ್ಗದರ್ಶನ ಕೊಡಲಿಕ್ಕೆ ಅರಣ್ಯ ಇಲಾಖೆಗೆ ಅವಕಾಶವಿಲ್ಲ. ರಾಜ್ಯ ಅರಣ್ಯ ಭೂಮಿ ಹಕ್ಕು ಮೇಲ್ವಿಚಾರಣಾ ಸಮಿತಿಯಲ್ಲಿ 10 ಸದಸ್ಯರಲ್ಲಿ ಅರಣ್ಯ ಇಲಾಖೆ ಒಂದು ಓರ್ವ ಸದಸ್ಯ. ಏಕಾಏಕಿಯಾಗಿ ಯಾವುದೇ ತೀರ್ಮಾನವನ್ನು ಕೊಡಲಿಕ್ಕಾಗಲಿ ಅಥವಾ ನಿರ್ದೇಶನ ಕೊಡಲಿಕ್ಕೆ ಅರಣ್ಯ ಸಚಿವರಿಗಾಗಲಿ ಅರಣ್ಯ ಇಲಾಖೆಗಾಗಲಿ ಯಾವುದೇ ರೀತಿಯ ಕಾನೂನಿನ ಆ ಒಂದು ಹಂತದಲ್ಲಿ ಅವಕಾಶ ಇಲ್ಲುವುದರಿಂದ ಇವತ್ತು ನಾವು ತೀವ್ರವಾಗಿ ಅರಣ್ಯ ಸಚಿವರ ಹೇಳಿಕೆಯನ್ನು ಖಂಡಿಸ್ತೇವೆ. ತೀವ್ರ ಆಕ್ರೋಶಗಳು ಸಹಿತ ಅರಣ್ಯವಾಸಿಗಳ ಹೋರಾಟ ವೇದಿಕೆ ವ್ಯಕ್ತಪಡಿಸ್ತೀವಿ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ. ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಕಂದಾಯ ಭೂಮಿ ಹೊಂದಿರುವಂಥವರು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಕೈ ಬಿಡಬೇಕೆಂಬ ಹೇಳುವ ಕಾನೂನಲ್ಲಾಗಲಿ ಕೇಂದ್ರ ಸರ್ಕಾರದ ನಿಯಮವಾಗಲಿ ಎಲ್ಲೂ ಉಲ್ಲೇಖವಿಲ್ಲ. ಕಂದಾಯ ಭೂಮಿ ಹೊಂದಿದ್ದರೂ ಸಹಿತ ಗ್ರಾಮ ಸಭೆಯಲ್ಲಿ ಅರಣ್ಯವಾಸಿಯು ಅರಣ್ಯ ಭೂಮಿ ಮೇಲೆ ಅವಲಂಬಿತ ಎಂಬ ಬಗ್ಗೆ ದೃಢೀಕರಣ ಹೊಂದಿದ್ರೆ ಕಂದಾಯ ಇಲಾಖೆಯಲ್ಲಿ ಅರಣ್ಯವಾಸಿ ಹಕ್ಕನ್ನು ಕೊಡಲಿಕ್ಕೆ ಅರ್ಹತೆ ಹೊಂದಿದ್ದಾನಂತ ಹೇಳಿ ಕೇಂದ್ರ ಬುಡಕಟ್ಟು ಮಂತ್ರಾಲಯ 2010ರಲ್ಲಿ ಡಿಸೆಂಬರಲ್ಲಿ ಮತ್ತು ಮಾರ್ಚ್ 2008ರಲ್ಲಿ ಕೇಂದ್ರ ಸರ್ಕಾರ ಇದಕ್ಕೆ ಸ್ಪಷ್ಟವಾದ ನಿರ್ದೇಶನವನ್ನು ಕೊಟ್ಟಿದೆ. ಹಾಗಾಗಿ ನಮ್ಮ ಆಗ್ರಹಗಳೇನಂತ ಹೇಳಿದ್ರೆ, ಅರಣ್ಯ ಸಚಿವರು ಹೊರಡಿಸಿರುವಂಥ ಟಿಪ್ಪಣಿ ಕಂದಾಯ ಭೂಮಿ ಇದ್ದವರು ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಭೂಮಿ ಹಕ್ಕನ್ನು ಪಡಲಿಕ್ಕೆ ವಂಚಿತರಾಗುವುದು ಕಾನೂನು ಬಾಹಿರವಾಗಿದೆ. ಇದನ್ನು ಅರಣ್ಯವಾಸಿಗಳು ಒಪ್ಪುವುದಿಲ್ಲ. ಇದನ್ನು ತಕ್ಷಣ ಹಿಂಪಡೆಯಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಪದೇ ಪದೇ ಅರಣ್ಯ ಸಚಿವರು ಅರಣ್ಯ ಹಕ್ಕು ಕಾಯ್ದೆ ಅನುಷ್ಠಾನದಲ್ಲಿ ಹಸ್ತಕ್ಷೇಪ ಮಾಡ್ತಾ ಇರೋದ್ರಿಂದ ಮತ್ತು ಕಾನೂನಿಗೆ ವಿರುದ್ಧವಾಗಿ ಪದೇ ಪದೇ ಟಿಪ್ಪನ್ನು ಹೊರಗೆ ಹಾಕ್ತಿರೋದ್ರಿಂದ ಅವರ ಈ ನಡತೆ ಕುರಿತು ಶೀಘ್ರದಲ್ಲಿ ಇವತ್ತು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದು ಅವರ ಕ್ರಮವನ್ನು ನಿಯಂತ್ರಿಸಬೇಕು ಅಂತ ಹೇಳಿ ಆಗ್ರಹವನ್ನು ಮಾಡಲಿಕ್ಕೂ ಸಹಿತ ಅರಣ್ಯ ಭೂಮಿ ಹಕ್ಕು ಹೋರಾಟಗಳು ನಿರ್ಧರಿಸಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಮನೆಗಳ್ಳತನ ಮಾಡಿದ ಆರೋಪಿಗಳಾದ ಮುಂಡಗೋಡ್ ಸುಭಾಷ್ ನಗರದ ಪ್ರವೀಣ್ ಬಸವರಾಜ್ ಬೋವಿ ಹಾಗೂ ಕ್ಯಾಸಿನಕೆರೆಯ ರಾಕೇಶ್ ಹನುಮಂತ ಹೆಬ್ಬಳ್ಳಿ ಇವರನ್ನು ಬಂಧಿಸಿ ಇವರಿಂದ ಸುಮಾರು 60,000 ರೂಪಾಯಿ ಬೆಲೆಯ 10 ಗ್ರಾಂ ಬಂಗಾರದ ಆಭರಣವನ್ನು ವಶಪಡಿಸಿಕೊಳ್ಳುವಲ್ಲಿ ಮುಂಡಗೋಡ್ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ಆರೋಪಿಗಳು ವಡ್ಡರಕೆರೆಯ ಮನೆಯಲ್ಲಿ ಕಳ್ಳತನ ಮಾಡಿ ಪರಾರಿಯಾಗಿದ್ದರು. ಡೈನಾಮಿಕ್ ಎಸ್ಪಿ ನಾರಾಯಣ್ ಎಂ ಮಾರ್ಗದರ್ಶನ, ಡಿವೈಎಸ್ಪಿ ಗಣೇಶ್ ಕೆಎಲ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ರಂಗನಾಥ್ ನೀಲಮ್ಮನವರ್, ಪಿಎಸ್ಐಗಳಾದ ಪರಶುರಾಮ್ ಮಿಜರ್ಗಿ, ಹನುಮಂತ ಗುಡಗಂಟಿ, ಸಿಬ್ಬಂದಿಗಳಾದ ಮಂಜಪ್ಪ ಚಿಂಚಲಿ, ಕೋಟೇಶ್ವರ್ ನಾಗರವಳ್ಳಿ, ಅಣ್ಣಪ್ಪ ಬಡಿಗೇರ್, ತಿರುಪತಿ ಔಡಣ್ಣನವರ್ ಪಾಲ್ಗೊಂಡಿದ್ದರು. ಮನುಷ್ಯನಿಗೆ ಸಾಧಿಸುವ ಛಲ ಇರಬೇಕು. ನಾನು ಹಿಡಿದ ಛಲವನ್ನು ಸಾಧಿಸಿದ್ದೇನೆ ಎನ್ನುವ ವಿಶ್ವಾಸವಿದೆ. ನಾನು ಕೇವಲ ಆರ್ಮಿಯಿಂದ ನಿವೃತ್ತಿ ಹೊಂದಿದ್ದೇನೆ, ಆಟದಿಂದಲ್ಲ. ಆಟದಲ್ಲಿ ನಾನು ಸಾಧಿಸಬೇಕಾಗಿದ್ದು ಸಾಕಷ್ಟಿದೆ ಎಂದು ಅಂತಾರಾಷ್ಟ್ರೀಯ ಕ್ರೀಡಾಪಟು ಹಾಗೂ ಆರ್ಮಿಯಿಂದ ನಿವೃತ್ತಿ ಹೊಂದಿದ್ದ ಕಾಶಿನಾಥ್ ನಾಯ್ಕ್ ಬೆಂಗಳೆ ಶಿರ್ಸಿಯಲ್ಲಿ ಸಾರ್ವಜನಿಕವಾಗಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು.
ಹಾಗೆ ಬಂದಂಥ ಎಲ್ಲ ನಾಯಕರು ಮತ್ತು ಇವತ್ತಿನ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ, ಅಕಸ್ಮಾತ್ ಯಾರಿಗಾದರೂ ನಾನು ನಮಸ್ತೆ ಮಾಡಿಲ್ಲ ಅಥವಾ ಜೈ ಹಿಂದ್ ಮಾಡಿದ್ದಿಲ್ಲ, ಕ್ಷಮೆ ಮಾಡ್ತಾ ನಾನು ಅವರಿಗೆ ಕ್ಷಮೆ ಕೇಳ್ಕೊಳ್ತೀನಿ. ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ ನಮಸ್ಕಾರ, ಜೈ ಹಿಂದ್. ಈಗ ನಾನೆಲ್ಲ ಇಷ್ಟೆಲ್ಲ ಒಂದು ಸಾಧನೆ ಮಾಡಲಿಕ್ಕೆ ಯಾರ್ಯಾರು ಕಾರಣ ಅವ್ರ ಬಗ್ಗೆ ನಾನು ಸ್ವಲ್ಪ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇಷ್ಟೊಂದು ಇನ್ನೊಂದು ಹಳ್ಳಿಯಲ್ಲಿ ಹುಟ್ಟಿ, ಬೆಂಗಳೆಯ ಒಂದು ಗ್ರಾಮದಲ್ಲಿ ಹುಟ್ಟಿ 25 ವರ್ಷ ನಾನು ಆರ್ಮಿಯಲ್ಲಿ ಸೇವೆ ಸಲ್ಲಿಸಿ ಈ ಒಂದೇನು ಸಾಧನೆ ಮಾಡಿ ಬಂದಿದ್ದೀನಿ, ಅದ್ರ ಬಗ್ಗೆ ಒಂದು ಕಿರು ಪರಿಚಯವನ್ನು ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಮನುಷ್ಯ ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ನಿಶ್ಚಯ ಮಾಡಿಕೊಂಡ್ರೆ ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದನ್ನು ನಾನು ಮಾಡಿ ತೋರಿಸಿದ್ದೀನಿ. ಬಟ್ ಇನ್ನೂ ನನ್ನ ಮಂಜಿಲ್ಗೆ, ಅಂದರೆ ನನ್ನ ಏಮ್ ಏನಿದೆ ಆ ಏಮ್ ಇನ್ನೂ ಮುಟ್ಲಿಲ್ಲ. ಆ ಮುಟ್ಲಿಗೋಸ್ಕರ ನಾನು ಇನ್ನೊಂದು ಮತ್ತೆ ಅಂದ್ರೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೇನೆ. ಬಟ್ ನಾನು ಆರ್ಮಿಯಿಂದ ರಿಟೈರ್ಡ್ ಆಗಿದ್ದೇನೆ ಹೊರತಾಗಿ ನನ್ನ ಸ್ಪೋರ್ಟ್ಸಿಂದ ನಾನು ಇನ್ನೂ ರಿಟೈರ್ಡ್ ಆಗಲಿಲ್ಲ. ನಾನು 1999 ಕಾರ್ಗಿಲ್ ಲಡಾಯಿ ಆದಾಗ ಪ್ರತಿದಿನ ಪೇಪರ್ನಲ್ಲಿ ನಾವು ನೋಡಿದಾಗ ನಮ್ಮ ದೇಶದ ಸೈನಿಕರು ಎಷ್ಟೋ ಜನ ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನು ಕೊಟ್ಟಾಗ ಬಹಳ ನಮಗೆ ದುಃಖ ಆಗ್ತಿತ್ತು. ಅದರ ಜೊತೆಗೆ ನಾನೂ ಏನಾದರೂ ಒಂದು ಸೇವೆ ಸಲ್ಲಿಸಬೇಕು ಅನ್ನೋ ಒಂದೇ ಒಂದು ಭಾವನೆಯಿಂದ ಅವತ್ತು ನಾನು 2000ದಲ್ಲಿ ಆರ್ಮಿಗೆ ಜಾಯ್ನ್ ಆಗಿದ್ದು. ಅದು ನಾನು ಮಂಗಳೂರು BROದಲ್ಲಿ ಜಾಯ್ನ್ ಆದ ನಂತರ ನಾನು ಯಾವುದೇ ರೀತಿ ಸ್ಪೋರ್ಟ್ಸ್ ಮ್ಯಾನ್ ಅಲ್ಲ. ಆಡಿದ್ರು ಕ್ರಿಕೆಟ್, ವಾಲಿಬಾಲ್, ಕಬಡ್ಡಿ ಇದರಲ್ಲೇ ಸ್ವಲ್ಪ ಹಳ್ಳಿ ನಮ್ಮ ಓಣಿಕೇರಿ ಹೈಸ್ಕೂಲಲ್ಲಿ ಆಗಿರ್ಬೋದು ಅಥವಾ ನನ್ನ ಕನ್ನಡ ಶಾಲೆ, ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಬೆಂಗ್ಳೆ ಓಣಿಕೇರಿ ಅದರಲ್ಲಿ ಆಡಿರೋದು. ಮತ್ತು ನಮ್ಮ ಒಂದೇ ವರ್ಷ ನಾನು ಕಾಲೇಜಲ್ಲಿ ಓದಿದ್ದು, ಇಲ್ಲಿ ಪ್ರೋಗ್ರೆಸಿವ್ ಕಾಲೇಜಲ್ಲಿ. ಆ ನಂತರದಲ್ಲಿ ನಾನು ಅದೇ ಆರ್ಮಿಯಲ್ಲಿ ಸೇರಬೇಕು ಅನ್ನೋದು ಮೊದಲು ಸ್ವಲ್ಪ ಕರಾಟೆದೆಲ್ಲ ಪ್ರಾಕ್ಟೀಸ್ ಇತ್ತು. ಸೊ ಅದ ನಂತರ ಆರ್ಮಿ ಸೇರಿದೆ 2000ದಲ್ಲಿ. ಆರ್ಮಿ ಹೋದ್ಮೇಲೆ ನನಗೆ ಅಲ್ಲಿ ಆ ಟೈಮಿಗೆ ಯುದ್ಧ.
ಮುರುಡೇಶ್ವರದ ಬೈಲೂರು ಕ್ರಾಸ್ ಅರಣ್ಯ ಪ್ರದೇಶದಲ್ಲಿ ಇಸ್ಪೇಟ್ ಅಡ್ಡೆಯ ಮೇಲೆ ದಾಳಿ ನಡೆಸಿರುವ ಪೊಲೀಸರು ಜಟ್ಟಪ್ಪ ಸುಬ್ಬಯ್ಯ ನಾಯ್ಕ್ ಬಂಧಿಸಿ 3 ಬೈಕ್ ಹಾಗೂ 3500 ನಗದು ವಶಪಡಿಸಿಕೊಂಡಿದ್ದಾರೆ. ಕಾರ್ಯಾಚರಣೆ ಸಂದರ್ಭದಲ್ಲಿ ದೊಡ್ಡಬಲ್ಸೆಯ ವಸಂತ್ ಹರಿಕಾಂತ್ ಹಾಗೂ ದುರ್ಗಯ್ಯ ನಾಯ್ಕ್ ತಪ್ಪಿಸಿಕೊಂಡಿದ್ದಾರೆ. ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಮಾರ್ಗದರ್ಶನ, ಡಿವೈಎಸ್ಪಿ ಮಹೇಶ್, ಸಿಪಿಐ ಸಂತೋಷ್ ಕಾಯ್ಕಣಿ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಹನುಮಂತ ಬಿರಾದಾರ್ ಮತ್ತಿತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ನಮ್ಮ ಜಿಲ್ಲೆಯ ಹೆಮ್ಮೆಯ ಕುವರ, ಅಂತಾರಾಷ್ಟ್ರೀಯ ಕ್ರೀಡಾಪಟುವಾಗಿ, ಕ್ರೀಡಾ ತರಬೇತುದಾರರಾಗಿ 25 ವರ್ಷಗಳ ಕಾಲ ವೀರ ಸೇನಾನಿಯಾಗಿ ಸೇವೆ ಸಲ್ಲಿಸಿ ಸೇನಾ ನಿವೃತ್ತಿಯಿಂದ ನಿವೃತ್ತಿ ಹೊಂದಿ ಶಿರಸಿಗೆ ಆಗಮಿಸಿದ ಕಾಶಿನಾಥ್ ನಾಯ್ಕ್ ಬೆಂಗ್ಳೆಯವರಿಗೆ ನೀಲಿಕಣಿ ಬಳಿ ಕರ್ನಾಟಕ ರಾಜ್ಯ ನೌಕರರ ಸಂಘ, ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಹಾಗೂ ಸಾರ್ವಜನಿಕರಿಂದ ಭವ್ಯ ಸ್ವಾಗತ ನೀಡಿ ಮೆರವಣಿಗೆ ಮಾಡಲಾಯಿತು.
ಕಾಮನ್ವೆಲ್ತ್ ಕ್ರೀಡಾಪಟು, ಭಾರತೀಯ ಸೇನೆಯ ನಿವೃತ್ತ ಯೋಧ ಸ್ವಾಗತಿಸ್ತಾ ಮೆರವಣಿಗೆಯಲ್ಲಿ ಅತ್ಯಂತ ಶಿಸ್ತಿನಿಂದ ಪಾಲ್ಗೊಳ್ಳಬೇಕಾಗಿ ನಮ್ಮೆಲ್ಲರಲ್ಲೂ ಕೇಳ್ಕೊಳ್ತೇವೆ. ಯಾಕೆಂದ್ರೆ ಇದು ಘೋಷಣೆಯೊಂದಿಗೆ ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಸೈನ್ಯಕ್ಕೆ, ಭಾರತೀಯ ಸೈನಿಕರಿಗೆ, ಬೋಲೋ ಭಾರತ್ ಮಾತಾ ಕಿ, ಒಂದು ಸೈನ್ಯಕ್ಕೆ, ಭಾರತೀಯ ಸೈನಿಕರಿಗೆ. ಗುರುವಾಗಿ ಕೋಚ್ ಆಗಿ ಕೆಲಸ ಮಾಡಿದ ಊರಿಗೆ ಮರಳುತ್ತಾ ಇದ್ದಾರೆ. ಅವರನ್ನ ಅತ್ಯಂತ.
ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಸೈನ್ಯಕ್ಕೆ, ಭಾರತದ ಸೈನಿಕರಿಗೆ, ನಮ್ಮೆಲ್ಲರ ಪ್ರೀತಿಯ ಕಾಶಿನಾಥ್ ನಾಯ್ಕರವರಿಗೆ.
ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಹುಲಗೂರು ಗ್ರಾಮದಲ್ಲಿ ನಡೆದ ಟಗರು ಕಾಳಗ ಸ್ಪರ್ಧೆಯಲ್ಲಿ ಶಿರ್ಸಿಕಾ ಸುಲ್ತಾನ್ ನಾಲ್ಕು ಹಲ್ಕು ಕುರಿ ದ್ವಿತೀಯ ಸ್ಥಾನ ಗಳಿಸಿದೆ. ಇಂದಿರಾನಗರದ ಶಫಿ ಎಂಬುವರು ಈ ಕುರಿಯನ್ನು ಪಳಗಿಸಿ ಟಗರು ಕಾಳಗ ಸ್ಪರ್ಧೆಗೆ ಕಳುಹಿಸಿದರು. ಈ ಕುರಿಯಾಟ ಎಲ್ಲರ ಪ್ರಶಂಸೆಗೆ ಒಳಗಾಗಿ ಚಪ್ಪಾಳೆ ಗಿಟ್ಟಿಸಿಕೊಂಡಿದೆ.
ತಡಿ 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 ಏ ತಡಿ ತಡಿ ಏ ಬಿಡ್ಬಾ ತಡಿ ಇರ್ಸಿ ನೀ ಏನು ಆಟ ದೇವರೇ. ಹಾ ಏ ಬಿಡೋಣಪ್ಪ ಈಗ. ಹಾ, ಬಿಡಪ್ಪ ಬಿಡ. ಇಲ್ಲಿ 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 ಕೈ ತಪ್ಪೈತಿ ನಾ ಕೈ ತಪ್ಪೈತಿ.
डाल चिरू.
ಹತ್ತ ಬ್ಯಾರಿಕೇಡ್ ಹತ್ತ.
सीडी डाल, सीडी डाल. जाता जाता ले.
ಏಳು ಏಳು ಹಿಡ್ಕೋ ಟೈರ್ ಹಿಡ್ಕೋರಿ ಪಾಲಿಮ್ದ. ನೀವು ಇಬ್ರು ಇದ್ದು ಹಿಡ್ಕೋರಿ, ಅಳ್ಕಾಳ ಮತ್ತೆ ಇಬ್ರು ಇದ್ದೀವಿ ನಾವು. ಬಕರಾ ಹೇಳಕರ್ ಆವಾಜ್ ಮಾಡ್ಬೇಡ್ರಿ ಅಣ್ಣ, ಮರಿ ಎದುರ್ತಾವ. ನೀವು ಹೆಂಗ್ ಪ್ರೋತ್ಸಾಹಕರ್ ನೀವು? ಸಮಾನತೆ ರೊಕ್ಕ ಪೈಲೆ ಬಕರಾ ರೊಕ್ಕ. ಎಲ್ಲ ಹುಡುಗರು ಬರ್ಬೇಕಿನ್ ಚಪ್ಪಲಿ ಹೊಡೆದ್ರಿ ನೀವು. ಚಪ್ಪಾಳೆ. ಬಿಡೋದ್ರ ತಡಿ ತಡಿ ತಡಿ, ಅಣ್ಣ ನೋಡ್ಬೋದು ತಡಿ. ಕಪಿಲ ಕಪಿಲ ಬಾತ್ ಕರ್ಬೇಕು ಕನ್ಫ್ಯೂಸ್ ಅವರ.
ಚಿರು, ಓಯ್ ಚಿರು, ಮೂ ಮಂಗ್ಲಿದೆ.
ಗೋವಾದ ಮಡ್ಗಾಂವ್ ರವೀಂದ್ರ ಭವನದಲ್ಲಿ ನಡೆದ ಗೋವಾ ಕನ್ನಡ ಸಂಘ ಮಡ್ಗಾಂವ್ ಇದರ ವಜ್ರ ಮಹೋತ್ಸವದ ಸಮಾರೋಪ ಸಮಾರಂಭದಲ್ಲಿ ನಾಡು ನುಡಿ, ರೈತಗೀತೆ, ದೇಶಭಕ್ತಿಗಳ ಸುಗಮ ಸಂಗೀತ ಹಾಗೂ ಕೋರಿಕೆಯ ಮಧುರ ಚಿತ್ರಗೀತೆಗಳೊಂದಿಗೆ ಗೋವಾ ಕನ್ನಡಿಗರ ಮನಗೆದ್ದ ಕದಂಬ ಮ್ಯೂಸಿಕ್ ಸ್ಟುಡಿಯೋದ ಕದಂಬ ರತ್ನಾಕರ್ಗೆ ಕರುನಾಡ ಸಾಂಸ್ಕೃತಿಕ ರಾಯಭಾರಿ ಮತ್ತು ದಿವ್ಯಾಗೆ ಕರುನಾಡ ಕೋಗಿಲೆ ರಾಷ್ಟ್ರಮಟ್ಟದ ಪ್ರಶಸ್ತಿ ಹಾಗೂ ಕಲಾವಿದರಾದ ಜ್ಯೋತಿ, ಉಮಾಕಾಂತ್ ಗೌಡ ಹಾಗೂ ಜೂ ಶಂಕರ್ ನಾಗ್ಗೆ ಗೌರವ ಸನ್ಮಾನವನ್ನು ನೀಡಿ ಗೌರವಿಸಲಾಯಿತು. ಸುಗಮ ಸಂಗೀತ, ಜನಪದ ಹಾಗೂ ಮಧುರ ಗೀತೆಗಳಿಗೆ ಕಾರ್ಯಕ್ರಮದುದ್ದಕ್ಕೂ ಗೋವಾ ಕನ್ನಡಿಗರು ಕರುನಾಡಿನೊಂದಿಗೆ ಸಂಭ್ರಮಿಸಿದರು. ಕಲಾ ಪೋಷಕರಾದ ಗೋವಾ ಕನ್ನಡ ಸಂಘದ ಅಧ್ಯಕ್ಷರಿಗೆ ಕದಂಬ ತಂಡದ ಪರವಾಗಿ ಸನ್ಮಾನಿಸಲಾಯಿತು.
ನನಗೇನೋ ಗೊತ್ತಿಲ್ಲ, ಸಂಗೀತದ ಹುಚ್ಚು, ನನಗೆ ಇವೆಲ್ಲ ಇಷ್ಟಪಡ್ತೇನೆ. ಇವತ್ತು ನೀವು ನಾನೊಂದು ಇದನ್ನ ಸನ್ನಿವೇಶ ಇದು ಕರ್ಕೊಂಬಂದು ಅವ್ರು ನನಗೊಂದು ಹಾಡ್ತೀನಿ, ನೀವೆಲ್ಲ ಸಂತೋಷ ಪಟ್ಟಿರಲ್ಲ, ನಾನು ತೃಪ್ತನಾಗಿ ಇನ್ನೇನಿಲ್ಲ.
ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳ ನೀವ ಕರುಣೆಯಲ್ಲಿ. ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳ ನೀವ ಕರುಣೆಯಲ್ಲಿ. ದಾರಿ ಬಳಸಿ ಏರುವಲ್ಲಿ, ಬಿರುಗಾಳಿ ಹೊಡೆದುವಲ್ಲಿ.
ಗುಡಿಸಲೇ ಆಗಲಿ ಅರಮನೆ ಆಗಲಿ ಆಟ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ, ಭೇದ ತೋರದು, ಎಂದು ಭೇದ ತೋರದು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.